Hello friends, welcome to KANAMADI I A S and K A S YouTube channel. ನೋಡಿ, ಒಂದು ಇಂಪಾರ್ಟೆಂಟ್ ಆದಂಥ ಇನ್ಫಾರ್ಮೇಷನ್ನ ನಿಮಗೆ ಕೊಡಬೇಕಾಗಿದೆ. ಕರ್ನಾಟಕ ಸರ್ಕಾರ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಒಂದು ನೋಟಿಫಿಕೇಷನ್ ಬಂದಿದೆ. ಸೊ ಅದರ ಮೂಲಕ ನೆನಪಿಟ್ಕೊಳ್ಳಿ, ಓನ್ಲಿ ಫಾರ್ ಕಲ್ಯಾಣ ಕರ್ನಾಟಕ. ಓಕೆ, ಸೊ ಇದರ ಈ ಒಂದು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಮೂಲಕ ಕಲ್ಯಾಣ ಕರ್ನಾಟಕ ಭಾಗದಲ್ಲಿನ ಕಲ್ಯಾಣ ಕರ್ನಾಟಕ ಭಾಗದಲ್ಲಿನ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳು ಮತ್ತು ಇತರೆ ಹಿಂದುಳಿದ ವರ್ಗಗಳಿಗೆ I A S K A S ಪರೀಕ್ಷೆಗಳ ಪೂರ್ವಭಾವಿ ತರಗೆ ತರಬೇತಿಗೆ ಒಂದು ಆಯ್ಕೆ ಮಾಡಲಾಗುತ್ತೆ. ಅದಕ್ಕಾಗಿ ಆನ್ಲೈನ್ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಓನ್ಲಿ ಫಾರ್ ಕಲ್ಯಾಣ ಕರ್ನಾಟಕ ಭಾಗದ ವಿದ್ಯಾರ್ಥಿಗಳಿಗೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ಪ್ರೀ ಕೋಚಿಂಗ್ ಎಕ್ಸಾಮ್ ಏನಿದೆ ಅದನ್ನು ಕಂಡಕ್ಟ್ ಮಾಡ್ತಿದ್ದಾರೆ. ಯಾರ್ಯಾರು? ಸಮಾಜ ಕಲ್ಯಾಣ ಇಲಾಖೆ ಮತ್ತು ಕಲ್ಯಾಣ ಕರ್ನಾಟಕ ಪ್ರಾದೇಶಿಕ ಮಂಡಳಿ ಇವರ ಮೂಲಕ ಓಕೆ ಈ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಿದ್ದಾರೆ. ಇದರ ಬಗ್ಗೆ ಒಂದು ನೋಟಿಫಿಕೇಶನ್ ಕೂಡ ಹೊರಡಿಸಿದ್ದಾರೆ. ಯೋಜನೆಯ ಉದ್ದೇಶ ಏನು? I A S ಮತ್ತು ಕೆ ಎ ಎಸ್ ಎರಡಕ್ಕೂ ಕೂಡ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಯೋಜನೆ ಉದ್ದೇಶ ಏನು ಅಂದರೆ, ಕಲ್ಯಾಣ ಕರ್ನಾಟಕ ಭಾಗದ ಜಿಲ್ಲೆಗಳಲ್ಲಿನ ವಿದ್ಯಾರ್ಥಿಗಳಿಗೆ I A S ಮತ್ತು ಕೆ ಎ ಎಸ್ ಪರೀಕ್ಷೆಗಳಿಗೆ ತರಬೇತಿ ನೀಡಿ ಈ ಭಾಗದ ಅಭ್ಯರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಅರಿವು ಆಗಬೇಕು ಎಂಬ ಉದ್ದೇಶದಿಂದ ತರಬೇತಿಯನ್ನು ಉಚಿತವಾಗಿ ನೀಡ್ತಿದ್ದಾರೆ. ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳಲ್ಲಿ ಜಿಲ್ಲೆಯ ವಿದ್ಯಾರ್ಥಿಗಳು ಯಾರ್ಯಾರು, ಯಾವ ಜಿಲ್ಲೆಗಳು ಕಲ್ಯಾಣ ಕರ್ನಾಟಕ ತ್ರೀ ಸೆವೆಂಟಿ ಒನ್ ಜೆಗೆ ಅಪ್ಲಿಕೇಬಲ್ ಆಗುತ್ತೆ? ಕಲಬುರಗಿ, ಕೊಪ್ಪಳ, ಬೀದರ, ಯಾದಗಿರಿ, ಬಳ್ಳಾರಿ, ರಾಯಚೂರು, ವಿಜಯನಗರ. ಓಕೆ, ಈ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಮಾತ್ರ ಇದು ಅಪ್ಲೈ ಆಗುತ್ತೆ ಕಲ್ಯಾಣ ಕರ್ನಾಟಕದಲ್ಲಿ. ಅದರೊಳಗೂ ಹೆಂಗೆ ಡಿವಿಷನ್ನ ಮಾಡಿದ್ದಾರೆ? ಎಸ್ ಟಿ ಅವರಿಗೆ ತ್ರೀ ಪರ್ಸೆಂಟ್, ಎಸ್ ಸಿ ಅವರಿಗೆ ಫಿಫ್ಟೀನ್ ಪರ್ಸೆಂಟ್, ಅದರ್ ಬ್ಯಾಕ್ವರ್ಡ್ ಕ್ಲಾಸ್ಗೆ thirty two percent, E V S E W S that is weaker ಸೆಕ್ಷನ್ಸ್ಗೆ ten percent and G ಎಮ್ಗೆ forty percent, total hundred percent. ಅದರೊಳಗೂ category one ಅಂತ ಏನು ಬರ್ತವೆ four percent, category two fifteen percent, two B four percent, three A four percent and three B five percent. So ಈ ಥರ ಓವರ್ ಆಲ್ ಆಗಿ ತರ್ಟಿ ಟು ಪರ್ಸೆಂಟ್. ಓಕೆ, ಇದಕ್ಕೆ ಶುಲ್ಕ ಏಳ್ನೂರ ಐವತ್ತು ರೂಪಾಯಿ ಇದೆ. ಸಾಮಾನ್ಯ two A, two B and three A, three B ವಿದ್ಯಾರ್ಥಿಗಳಿಗೆ ಆ್ಯಂಡ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ, ವಿಶೇಷ ಚೇತನರಿಗೆ ಶುಲ್ಕದಿಂದ ವಿನಾಯಿತಿ ಇದೆ. ನೀವು ಹತ್ತು ತಿಂಗಳವರೆಗೆ ನಿಮಗೆ ಐದು ತಿಂಗಳು ಪ್ರಿಲಿಮ್ಸ್ ಕೋಚಿಂಗ್, ಐದು ತಿಂಗಳು ಮೇನ್ಸ್ ಕೋಚಿಂಗ್, ಈವನ್ Those who qualified in the prelim prelims exam are eligible for mains coaching, ಅವರಿಗೆ ಕೋಚಿಂಗ್ನ ಕೊಡಲಾಗುತ್ತೆ. ಓಕೆ, ಈವನ್ ಇಂಟರ್ವ್ಯೂ ಗೈಡೆನ್ಸ್ ಕೂಡ ಇದರೊಳಗೆ ಇನ್ಕ್ಲೂಡ್ ಆಗಿರುತ್ತೆ. ವಯೋಮಿತಿ ಯಾರ್ಯಾರು? ಕಲ್ಯಾಣ ಕರ್ನಾಟಕ ಭಾಗದ ಇಪ್ಪತ್ತೊಂದು ವರ್ಷದಿಂದ ಮೂವತ್ತು ಏಳು ವರ್ಷದ ಒಳಗಿನ ವಿದ್ಯಾರ್ಥಿಗಳಿಗೆ ಇದು ಅಪ್ಲಿಕೇಬಲ್ ಆಗುತ್ತೆ. ಕೋರ್ಸ್ನ ವಿವರ ಅಂತ ನೋಡೋದಾದರೆ, ಕೇಂದ್ರ ಲೋಕಸೇವಾ ಆಯೋಗ ಮತ್ತು ಕರ್ನಾಟಕ ಲೋಕಸೇವಾ ಆಯೋಗ ಕ್ರಮವಾಗಿ ಪ್ರತಿ ವರ್ಷ I A S K S ಇಪ್ಪತ್ತ್ಮೂರು ಸರ್ವಿಸ್ಗೆ ಏನು ಎಕ್ಸಾಮ್ ನಡೆಸ್ತದೆ ಮತ್ತು ಪ್ರೊ ಗೆಜೆಟೆಡ್ ಪ್ರೊಬೇಷನರಿ ಆಫೀಸರ್ಸ್ ತರಬೇತಿಯನ್ನು ಮಾಡ್ತಾರೆ. ಅದಕ್ಕಾಗಿ ಈ ಒಂದು ಕೋಚಿಂಗ್ನ ನೀಡಲಾಗ್ತಾ ಇದೆ ಫ್ರೆಂಡ್ಸ್. ಓಕೆ, ಸೊ ಆ್ಯಂಡ್ ಆಯ್ ಆಯ್ಕೆ ಪ್ರಕ್ರಿಯೆ ಹಂತದಲ್ಲಿ ಯಾರ್ಯಾರೆಲ್ಲ ಅಪ್ಲೈ ಮಾಡ್ಬೋದು ಅಂದರೆ, ಯಾರು ಡಿಗ್ರಿ ಆಲ್ರೆಡಿ ಮುಗಿಸಿದಿರೋ, ಯಾವುದೇ ಡಿಗ್ರಿ ಇರಲಿ, B A, B Com, B S C, B B A or ಬೇರೆ ಯಾವುದೇ ಡಿಗ್ರಿ ಇರಲಿ, ಇಂಜಿನಿಯರಿಂಗ್ ಇರಲಿ, ಎಮ್ ಬಿ ಎ ಇರಲಿ, ಯಾರು ಡಿಗ್ರಿ ಮುಗಿಸಿದ್ರೆ ಅವರೆಲ್ಲ ಅಪ್ಲೈ ಮಾಡಬಹುದು. ಆ್ಯಂಡ್ ಅದು ಆದಮೇಲೆ ವಿದ್ಯಾರ್ಹತೆ, ಓಕೆ, ವಿದ್ಯಾರ್ಥಿಗೆ ಏನೇನು ಅರ್ಹತೆ ಇರಬೇಕು ಅಂದರೆ ಕರ್ನಾಟಕ ರಾಜ್ಯ ನಿವಾಸಿ ಆಗಿರಬೇಕು ಮತ್ತು ಅವ್ರ ಕಡೆ ಕಲ್ಯಾಣ ಕರ್ನಾಟಕ ಭಾಗದ ವಿದ್ಯಾರ್ಥಿಗಳ ಆಗಿದ್ದಲ್ಲಿ ಅವ್ರಿಗೆ ಈ ತ್ರೀ ಸೆವೆಂಟಿ ಒನ್ ಜೆ ಪ್ರಮಾಣ ಪತ್ರವನ್ನು ಹೊಂದಿರಬೇಕು. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದ ಒಳಗಾಗಿನೇ ಇದನ್ನು ಸಲ್ಲಿಸಬೇಕು. ಓಕೆ, ಸೊ ವಿದ್ಯಾರ್ಥಿ ನಿಲಯ ಇರೋದಿಲ್ಲ. ಓಕೆ, ವಿದ್ಯಾರ್ಥಿ ನಿಲಯ, ಕ್ರೈಸ್ತ ವಿದ್ಯಾರ್ಥಿ ನಿಲಯ, ಸಫಾಯಿ ಕರ್ಮಚಾರಿ ಮೀಸಲಾತಿ ಅಡಿ ಅರ್ಜಿ ಸಲ್ಲಿಸುವ ವಿದ್ಯಾರ್ಥಿಗಳು ನಿಗದಿತ ನಮೂನೆಯಲ್ಲಿ ಪ್ರಮಾಣ ಪತ್ರವನ್ನು ಪಡೆಯಬೇಕು. ಓಕೆ, ವಾರ್ಷಿಕ ಆದಾಯ ಐದು ಲಕ್ಷಕ್ಕಿಂತ ಕಡಿಮೆ ಇರಬೇಕು, ಐದು ಲಕ್ಷ ಮೀರಿರಬಾರ್ದು. ಓಕೆ, ಸೊ ಇವೆಲ್ಲ ರೂಲ್ಸ್ ಇದ್ದಾವೆ. ಆ್ಯಂಡ್ ಆಯ್ಕೆ ವಿಧಾನ ಹೆಂಗಿದೆ, ಅಭ್ಯರ್ಥಿಯನ್ನು ಸಾಮಾನ್ಯ ಪ್ರವೇಶ ಪರೀಕ್ಷೆ ಅಲ್ಲಿ ಗಳಿಸಿದ ಅಂಕಗಳ ಆಧಾರದ ಮೇಲೆ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತೆ. ಸಾಮಾನ್ಯ ಪ್ರವೇಶ ಪರೀಕ್ಷೆಯಲ್ಲಿ ಅಂಕ ಗಳಿಸಿದ ಅಂಕ ಮೇಲೆ ಮೆರಿಟ್ ಆಧಾರಿತದ ಮೇಲೆ ಯಾರು ಹೆಚ್ಚಿಗೆ ಮಾರ್ಕ್ಸ್ ತೊಗೊಂಡಿದ್ದಾರೆ ಅವರಿಗೆ I A ಎಸ್ಗೆ, ಅದಕ್ಕಿಂತ ಕಮ್ಮಿ ಯಾರಿದೆ ಅವರು ಕೆ ಎ ಎಸ್ಗೆ ಕೂಡ ಕಳಿಸಲಾಗುತ್ತೆ. ಆ್ಯಂಡ್ ಪ್ರವೇಶ ಪರೀಕ್ಷೆಯಲ್ಲಿ ಕರ್ನಾಟಕ ಪ್ರಾಧಿಕಾರದಿಂದ ಇದನ್ನು ನಡೆಸಲಾಗುತ್ತೆ. ಈವನ್ ಶಿಷ್ಯ ವೇತನ, ಬಯೋಮೆಟ್ರಿಕ್ ಎಲ್ಲ ಇರುತ್ತೆ. ಸೊ ಯಾರು ಪ್ರತಿದಿನ ಕ್ಲಾಸಿಗೆ ಬರ್ತಾರೆ ಅವ್ರಿಗೆ ಮಾತ್ರ ಶಿಷ್ಯ ವೇತನ ದೊರೀತದೆ ಅಂತ ಕೂಡ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಟೋಟಲ್ ಫೈವ್ ಹಂಡ್ರೆಡ್ ಪೋಸ್ಟ್ ಇದೆ ಕಲ್ಯಾಣ ಕರ್ನಾಟಕ ವಿದ್ಯಾರ್ಥಿಗಳಿಗೆ ಮಾತ್ರ. ನಾನ್ ಕಲ್ಯಾಣ ಕರ್ನಾಟಕ ವಿದ್ಯಾರ್ಥಿಗಳಿಗೆ ಸಪ್ರೇಟಾಗಿ ಏನು ನೋಟಿಫಿಕೇಶನ್ ಬಿಡ್ತಾರೆ ಅದು ಇನ್ನೂ ಬಂದಿಲ್ಲ, ಬಂದ ಮೇಲೆ ಅದ್ರದ್ದು ಮೇಲೂ ಕೂಡ ವಿಡಿಯೋನ ಮಾಡ್ತೀನಿ. ಓಕೆ, ಸೊ ಈ ಥರ ಒಂದು ಈ ರೂಲ್ಸ್ ಎಲ್ಲ ಇದ್ದಾವೆ. ಆ್ಯಂಡ್ ವಸತಿ ಸಹಿತವಾಗಿ ವಸತಿ ರಹಿತವಾಗಿ ಕೆಲವೊಬ್ಬರಿಗೆ ಏನು ಕೊಡ್ತಿದ್ದಾರೆ ಅದನ್ನು ಒಂದು ಸರ್ತಿ ನೋಡ್ಕೊಳ್ರಿ. ಆನ್ಲೈನ್ ಅರ್ಜಿ ಪ್ರಾರಂಭ ಆಗೋದು ಎಂಟನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ ಆ್ಯಂಡ್ ಹತ್ತೊಂಬತ್ತನೇ ತಾರೀಕು ಮುಗಿಯುತ್ತೆ. ಆ್ಯಂಡ್ ನಿಮಗೆ ಶುಲ್ಕವನ್ನು ಪಾವತಿಸಲಿಕ್ಕೆ ಇಪ್ಪತ್ತನೇ ತಾರೀಕುವರೆಗೂ ಅವಕಾಶವನ್ನು ಕೊಟ್ಟಿದ್ದಾರೆ. ಒಟ್ಟು ನೂರು ಪ್ರಶ್ನೆ ಇರ್ತವೆ, ಒಟ್ಟು ನೂರು ಅಂಕ ಇರ್ತವೆ. ಸೊ ಇದರೊಳಗೆ ಯಾರು ಹೆಚ್ಚು ಅಂಕಗಳನ್ನ ಗಳಿಸ್ತಾರೆ ಅವ್ರಿಗೆ ಪ್ರವೇಶಾತಿಯನ್ನು ನೀಡಲಾಗುತ್ತೆ. ಸೊ ಇದು ಇಷ್ಟು ನಿಮಗೆ ಹೇಳಬೇಕಾಗಿದ್ದು. ಆ್ಯಂಡ್ ಎಲ್ಲಿ ನಿಮಗೆ ಈ ಅಪ್ಲಿಕೇಶನ್ ಹಾಕಲಿಕ್ಕೆ ಅವಕಾಶ ಸಿಗುತ್ತೆ, Karnataka dot G O V dot in K E A ವೆಬ್ಸೈಟ್ಗೆ ಹೋಗಿ ನೀವು ಈ ಒಂದು ಅಪ್ಲಿಕೇಶನನ್ನು ಹಾಕ್ಬೋದು ಫ್ರೆಂಡ್ಸ್. ಸ್ಪರ್ಧಾತ್ಮಕ ಇಲಾಖೆಯಿಂದ ತರಬೇತಿ ಪಡೆದ ಅಭ್ಯರ್ಥಿಗಳು ಪುನಃ ಅರ್ಜಿ ಸಲ್ಲಿಸಲು ಅರ್ಹರಿರುವುದಿಲ್ಲ. ಅಂದರೆ ಒಂದು ಸರ್ತಿ ಯಾರು ಈ ಯೋಜನೆ ಅಡಿಯಲ್ಲಿ ಅರ್ ಈ ಒಂದು ಕೋಚಿಂಗನ್ನು ತಗೊಂಡಿದ್ದೀರಾ ಅವ್ರಿಗೆ ಅವಕಾಶ ಇರೋದಿಲ್ಲ. ಯಾರು ಈಗ ಫ್ರೆಶ್ ಡಿಗ್ರಿ ಮುಗಿಸಿದ್ರ ಕೋಚಿಂಗ್ ಈ ಯೋಜನೆಯೊಳಗೆ ತಗೊಂಡಿಲ್ಲ ಅವರಿಗೆ ಅವಕಾಶ ಇರುತ್ತೆ. ಗ್ರೂಪ್ ಸಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇಲಾಖೆಯಿಂದ ತರಬೇತಿ ಪಡೆದ ಅಭ್ಯರ್ಥಿಗಳಿಗೆ ಅರ್ಜಿ ಸಲ್ಲಿಸಲು ಅರ್ಹರಿರುತ್ತಾರೆ. ಅಂದರೆ ಹಿಂದೆ ನೀವು I A S K A S ಅಂತ ಕೋಚಿಂಗ್ ತಗೊಂಡಿಲ್ಲ, ಗ್ರೂಪ್ ಸಿ ಅಂತ ತಗೊಂಡಿದ್ದೀರಾ ಇದೇ ಯೋಜನೆ ಅಡಿಯಲ್ಲಿ, ಅವ್ರು ಮತ್ತೆ ಸಲ್ಲಿಸ್ಬೋದು ಅಂತ ಕೂಡ ಹೇಳ್ತಿದ್ದಾರೆ. Okay, K A S, S S C, R R B, banking, group C ಇವೆಲ್ಲ ಎಕ್ಸಾಮ್ಗಳಿಗೆ ತೊಗೊಂಡವರು I A S K S ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪುನಃ ನೋಡಿ ತರಬೇತಿಗೆ ತರಬೇತಿ ಪಡೆದ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಲು ಅರ್ಹರಾಗಿರುತ್ತಾರೆ. ನೆಕ್ಸ್ಟ್, ಪರೀಕ್ಷಾ ಕೇಂದ್ರಗಳು ಕಲಬುರಗಿ ಮತ್ತು ಬಳ್ಳಾರಿಯಲ್ಲಿ ಪರೀಕ್ಷೆಯನ್ನು ನಡೆಸ್ತದೆ. ಇದನ್ನು ಕೂಡ ನೀವು ನೆನಪಲ್ಲಿ ಇಟ್ಕೊಳ್ಳಿ. ಇಲಾಖೆ ವತಿಯಿಂದ ಯಾವುದೇ I A S K S ಪತ್ರ ವ್ಯವಹಾರವನ್ನು ನಡೆಸಲಾಗು ಲಾಗುವುದಿಲ್ಲ. ಆದ್ದರಿಂದ ಕೆ ಇ ಎ ವೆಬ್ಸೈಟನ್ನು ಕಾಲಕಾಲಕ್ಕೆ ವೀಕ್ಷಿಸತಕ್ಕದ್ದು. ಓಕೆ, ನೀವು ಅಲ್ಲಿನೇ ವೀಕ್ಷಣೆ ಮಾಡಬೇಕು, ಅದನ್ನೇ ನೋಡ್ಕೋತಿರ್ಬೇಕು. ಹಾಲ್ ಟಿಕೆಟ್ ಬಂದಮೇಲೆ ಡೌನ್ಲೋಡ್ ಮಾಡಿಕೊಂಡು ಡೇಟ್ ಏನು ನಿಗದಿಯಾಗಿರುತ್ತೆ ಅಲ್ಲಿ ಬಂದು ಎಕ್ಸಾಮ್ ಬರಿಬೇಕು. ಓಕೆ, ಸೊ ಇಷ್ಟು ಇನ್ಫಾರ್ಮೇಷನ್ ನಾನು ನಿಮಗೆ ಕೊಡಬೇಕಾಗಿತ್ತು. ಫಸ್ಟ್ ಟೈಮ್ ನಾನು ನೋಡಿದಾಗ ಅದು ನಾರ್ಮಲಿ ಕಲ್ಯಾಣ ಕರ್ನಾಟಕ, ನಾನ್ ಕಲ್ಯಾಣ ಕರ್ನಾಟಕ ಎಲ್ಲರಿಗೂ ಕಾಲ್ಫಾರ್ಮ್ ಮಾಡ್ತಿರ್ತಾರೆ. ಆದರೆ ಈ ಸರ್ತಿ ಮೊದಲು ಕಲ್ಯಾಣ ಕರ್ನಾಟಕದವ್ರು ಮಾಡಿದ್ದಾರೆ, ಅದು ಆದಮೇಲೆ ನಾನ್ ಕಲ್ಯಾಣ ಕರ್ನಾಟಕದವ್ರಿಗೂ ನಿಮಗೆ ಮಾಡ್ತಾರೆ. ಅಲ್ಲಿವರೆಗೂ ಕೀಪ್ ವಾಚಿಂಗ್ ಐಸ್, ವೇಟ್ ಮಾಡಿರಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೋರಿ, ಬೇಸಿಕ್ ಬುಕ್ಸ್ಗಳನ್ನ ಓದ್ಕೋರಿ. ಯಾರು ಕಲ್ಯಾಣ ಕರ್ನಾಟಕದ ವಿದ್ಯಾರ್ಥಿಗಳಿದ್ದೀರಿ ಇವು ನೀವು ಕೂಡ ಬೇಸಿಕ್ ಬುಕ್ಸ್ಗಳನ್ನ ಓದ್ಕೊಳ್ರಿ. ಕರೆಂಟ್ ಅಫೇರ್ಸ್ ಆರು ತಿಂಗಳು ವರ್ಷದ ಕರೆಂಟ್ ಅಫೇರ್ಸ್ನ ನೀವು ಓದ್ಕೊಳ್ರಿ, ನಿಮಗೆ ಅದು ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. Okay, so last year question ಪೇಪರ್ಸ್ನು ನೋಡ್ರಿ, ಯಾವ ಥರ ಕ್ವಶನ್ನ ಕೇಳಿದ್ದಾರೆ. Normally history, polity, economy, geography, current affairs ಈ ಒಂದು ವಿಷಯಗಳ ಮೇಲೆ ಮಾತ್ರ ಇಲ್ಲಿ ಪ್ರಶ್ನೆಗಳು ಬಂದಿರ್ತವೆ. ಓಕೆ, ಸೊ ಆದ್ದರಿಂದ ನೀವು ಅವಕುರ್ನ ಕರೆಕ್ಟಾಗಿ ಓದ್ಕೊಂಡ್ರೆ ನೀವು ಕೂಡ ಪಾಸ್ ಆಗಲಿಕ್ಕೆ ಚಾನ್ಸ್ ಇದೆ ಫ್ರೆಂಡ್ಸ್. ಸೊ ಇಷ್ಟು ಇನ್ಫಾರ್ಮೇಷನ್ ನಾನು ನಿಮಗೆ ಕೊಡಬೇಕಾಗಿತ್ತು, ಪರ್ಟಿಕ್ಯುಲರ್ಲಿ ಕಲ್ಯಾಣ ಕರ್ನಾಟಕ ವಿದ್ಯಾರ್ಥಿಗಳಿಗೆ ಮಾತ್ರ. Okay, thank you so much for watching the video. Bye, take care.